ಅಟಲ್ ಬಿಹಾರಿ ವಾಜಪೇಯಿ ಅವರು 1924ರಂದು ಡಿಸೆಂಬರ್ 25ರಂದು ಗ್ವಾಲಿಯರ್, ಅಂದರೆ ಮಧ್ಯಪ್ರದೇಶದಲ್ಲಿ ಜನ್ಮ ಆಗ್ತಾರೆ. ತದನಂತರ ಅವರ ವಿದ್ಯಾಭ್ಯಾಸವನ್ನು ಮಾಡಿ, ತದನಂತರ ರಾಜಕೀಯಕ್ಕೆ, ಜನಸಂಘಕ್ಕೆ ಅವರು ಪದಾರ್ಪಣೆ ಆಗ್ತಾರೆ. ಜನಸಂಘದಿಂದ ಅವರು ಪಕ್ಷವನ್ನು ಕಟ್ಟಿ ರಾಜಕೀಯ ಕ್ಷೇತ್ರದಲ್ಲಿ ಅವರೇ ಆದ ಒಂದು ಕ್ರಾಂತಿಯನ್ನು ಮೂಡಿಸ್ಕೊಂಡು ಬಂದಂಥ ವ್ಯಕ್ತಿ ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. 1977ರಲ್ಲಿ ಅಂದಿನ ಸರ್ಕಾರ ಇದ್ದಾಗ ಆ ಸರ್ಕಾರದಲ್ಲಿ ಫಾರಿನ್ ಎಕ್ಸ್ಟರ್ನಲ್ ಅಫೇರ್ಸ್ ಆದ ಮಿನಿಸ್ಟರ್ ಆಗಿದ್ದರು. ಆಗ ಅಂದಿನ ದಿನಗಳಲ್ಲಿ UN ಭಾಷಣದಲ್ಲಿ ಹಿಂದಿಯಲ್ಲಿ ಭಾಷಣ ಮಾಡಿದಂಥ ಮೊದಲ ವ್ಯಕ್ತಿ ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ತದನಂತರ 1996ರಲ್ಲಿ 13 ದಿನದ ಪ್ರಧಾನಮಂತ್ರಿಯಾಗಿ ಮೂಡಿ ಬರ್ತಾರೆ. ಆ ದಿನದಲ್ಲಿ ತಾವೆಲ್ಲ ನೋಡ್ಬೋದು, ರಾಜಕೀಯ ಅಂದಾಗ ಕುದುರೆ ವ್ಯಾಪಾರ ಇದ್ದೇ ಇರುತ್ತೆ. ಆದರೆ ನಾನು ಯಾವುದೇ ಕುದುರೆ ವ್ಯಾಪಾರಕ್ಕೆ ಹೋಗೋದಿಲ್ಲ, ನನ್ನ ಶಕ್ತಿಯಿಂದ ನಾನು ಪಕ್ಷ ಕಟ್ತೇನೆ ಅಂತೇಳಿ ಒಂದು ದೃಢ ನಿರ್ಧಾರ ತಗೊಂಡು ಅವತ್ತು ತನ್ನ ಪ್ರಧಾನಮಂತ್ರಿಗೆ ರಾಜೀನಾಮೆ ಕೊಟ್ಟು, ಅದೇ ರೀತಿ ಮತ್ತೆ 97, 98ರಲ್ಲಿ ಪ್ರಧಾನಮಂತ್ರಿಯಾಗಿ, 99ರಿಂದ 2004ರವರೆಗೆ ಅವಧಿಯಲ್ಲಿ ಪ್ರಧಾನಮಂತ್ರಿಯಾಗಿ ಹಲವಾರು ಯೋಜನೆಯನ್ನು ನಮ್ಮ ದೇಶಕ್ಕೆ ಕಂಡುಕೊಟ್ಟ ವ್ಯಕ್ತಿ ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರ